ಎಲ್ಲರಿಗೂ ನಮಸ್ತೆ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ಇದು ಯೂನಿವರ್ಸಿಂದ ನಿಮಗೆ ಯಾವ ಸಂದೇಶ ಬಂದಿದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತು ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಮತ್ತು ನೀವು ಆರಾಧನೆ ಮಾಡುವಂತಹ ದೇವರು ಅಂದರೆ ನೀವು ಮಾ ಆರಾಧನೆ ಮಾಡುವಂತಹ, ನೀವು ನಂಬಿರುವಂತಹ ದೇವರು ಮತ್ತು ಯೂನಿವರ್ಸ್ ಅಂದರೆ ಏಂಜಲ್ಸ್, ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ಯಾರೆಲ್ಲ ನಿಮಗೆ ಯಾವ ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ನೀವು ನಂಬಿರುವಂಥ ದೇವರ ದೇವರನ್ನು ಒಂದ್ಸರಿ ನೆನೆಸ್ಕೊಳ್ಳಿ. ನಿಮಗೆ ಯಾವ ಸಂದೇಶ ಕೊಡಲು ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. Okay, the moon, Queen of Swords, Ace of Pentacle ಮತ್ತು Ten of Pentacle, Ten of Swords. Nice card. Cards ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಏನಪ್ಪ ಅಂದರೆ ತುಂಬ ಜನ ತುಂಬ ಥರನೇ ಆಲೋಚನೆಗಳಲ್ಲಿ ಮುಳುಗಿ ಹೋಗಿದ್ದೀರ. ಅಂದರೆ ನೀವು ತುಂಬಾ ಸ್ಟ್ರಗಲ್ ಪಡ್ತಾಯಿದ್ರಿ, ನೋವು ಪಡ್ತಾಯಿದ್ರಿ, ಎಮೋಷನಲಿ ಫೀಲ್ ಆಗಿದ್ರಿ, ನಿಮ್ಮ ಲೈಫಲ್ಲಿ ಏನೆಲ್ಲ ಕಳ್ಕೊಂಡಿದ್ದೀರ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ರು. ಏಂಜಲ್ಸ್ ನಿಮಗೆ, ಮಾಸ್ಟರ್ಸ್ ನಿಮಗೆ, ಯೂನಿವರ್ಸ್ ನಿಮಗೆ ತುಂಬಾ ಚೆನ್ನಾಗಿರುವಂತಹ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನೀವು ತುಂಬ ಗೊಂದಲದಲ್ಲಿದ್ದೀರ. ನಿಮ್ಮ ಕನಸುಗಳು ಯಾಕೆ ಈಡೇರ್ತಾ ಇಲ್ಲ ಅನ್ನೋದು ನಿಮ್ಮ ಮನಸ್ಸಾಗಿರ್ಬೋದು, ಅಥವಾ ನಿಮ್ಮ ಇಂಟ್ಯೂಷನ್ ಪವರ್ ಹೆಚ್ಚಾಗಿ ಅದರಿಂದ ನೀವು ನಿಮ್ಮ ಇಂಟ್ಯೂಷನ್ ಪವರ್ ನಿಮಗೆ ನಿಮ್ಮನ್ನು ಗೈಡ್ ಮಾಡ್ತಾ ಇದೆ. ಅಂದರೆ ನೀವು ತುಂಬಾ ನೋವು ಅನುಭವಿಸ್ತಾ ಇರುವಾಗ ಈ ನೋವಿಗೆ ಅಂತ್ಯ ಇದೆ, ಇಷ್ಟೊಂದು ನೋವು ಪಡಬೇಡ, ನಿನ್ನಲ್ಲಿರುವಂಥ ಎಲ್ಲ ಕನಸುಗಳು, ನೀವು ಮಾಡುವಂತಹ ಕೆಲಸಕ್ಕೆ ನಾವು ಪ್ರತಿಫಲ ಕೊಡುವಂತಹ ಸಂದರ್ಭಗಳನ್ನು ನಾವು ತರ್ತಾ ಇದ್ದೀವಿ, ತರು ತರ್ತೀವಿ. ಗೈ ಯೂನಿವರ್ಸಲ್ ಗೈಡೆನ್ಸ್ ಅಂದರೆ ಅವರ ಗೈ ಡಿವೈನ್ ಪ್ಲ್ಯಾನ್ ಯಾವ ರೀತಿ ಇದೆಯೋ, ನೀವು ಎಷ್ಟೇ ಯೋಚನೆ ಮಾಡಿದರೂ, ಎಷ್ಟೇ ನೋವು ಪಟ್ಟರು, ಯೂನಿವರ್ಸಲ್ಲಿ ಏನು ನಿಮಗೆ ಸಿಗಬೇಕಾಗಿದೆಯೋ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಬಟ್ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಸಂಕಷ್ಟಗಳು ಎಷ್ಟೇ ಇರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು, ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಅಥವಾ ನೀವು ಮಾಡುವಂಥ ಕೆಲಸದ ಜಾಗದಲ್ಲಾಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವಂತಹ ಜನಗಳಿಂದ ನಿಮಗೇನಾದ್ರು ತೊಂದರೆ ಆಗ್ತಾ ಇರ್ಬೋದು, ನೋವುಗಳನ್ನು ಅನುಭವಿಸ್ತಾ ಇರ್ಬೋದು, ಇಲ್ಲ ನಿಮ್ಮನ್ನು ನೀವೇ ತುಂಬಾ ಡಿಪ್ರೆಷನ್ನಲ್ಲಿ ಹಾಕ್ಕೊಂಡಿರ್ಬೋದು, ಅಥವಾ ಲವ್ ಫೇಲ್ಯೂರ್ ಆಗಿರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಿ ತುಂಬಾ ನೋವು ಅನುಭವಿಸ್ತಾ ಇರ್ಬೋದು, ಅಥವಾ ನಿಮ್ಮ ಆಜು ಬಾಜು ಇರುವಂತಹ ವ್ಯಕ್ತಿಗಳಿಂದ ನೋವುಗಳನ್ನು ಅನುಭವಿಸ್ತಾ ಇರ್ಬೋದು. ಯಾವುದೇ ಥರದ ನೋವುಗಳಾಗಿರ್ಬೋದು, ನೀವು ಗೊಂದಲದಲ್ಲಿದ್ದೀರಾ ಅಂದರೆ ಅದು ಪ ಅರಿವೇ ಇಲ್ಲ ನಿಮಗೆ. ಜಗತ್ತಿನಲ್ಲಿ ಏನು ನಡೀತಾ ಇದೆ, ನಿಮ್ಮ ಜೀವನದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಿಮಗೆ ಪರಿವೇ ಇಲ್ಲದೆ ನೀವು ಗೊಂದಲದಲ್ಲಿ ಸಿಲುಕು ಹಾಕ್ಕೊಂಡಿದ್ದೀರಾ, ನೋವನ್ನು ಅನುಭವಿಸ್ತಾ ಇದ್ದೀರಾ. ಏನಾಗುತ್ತೋ ಮುಂದೆ, ಏನಾಗುತ್ತಪ್ಪ ಇದು, ಯಾವ ರೀತಿ ಇದನ್ನು ಬಗೆಹರಿಸ್ಕೋಬೇಕು ಅನ್ನೋ ಥರ ನೀವು ನೋವು ಅನುಭವಿಸ್ತಾ ಇದ್ದೀರಾ. ಅಂದರೆ ಭಯದಲ್ಲಿದ್ದೀರಾ, ತುಂಬಾ ಭಯ ಪಡ್ತಾ ಇದ್ದೀರಾ. ನಿಮ್ಮಲ್ಲಿರುವಂತಹ ಕಷ್ಟಕ್ಕೆ ಇದು ಸರಿ ಹೋಗುತ್ತೋ ಹೋಗಲ್ಲೋ ಅನ್ನೋದ ಅನ್ನುವ ರೀತಿಲಿ ನೀವು ಗೊಂದಲದಲ್ಲಿದ್ದೀರಾ, ನೋವನ್ನು ಪಡ್ತಾ ಇದ್ದೀರಾ, ಭಯ ಪಡ್ತಾ ಇದ್ದೀರಾ. ಯಾವುದೇ ಸಮಸ್ಯೆ ಇದ್ದರೂ ಸಹಿತ ಅದು ತುಂಬ ದಿನ ಇರೋದಿಲ್ಲ ಅನ್ನೋದು ನಿಮಗೂ ಗೊತ್ತಿದೆ. ನಿಮ್ಮ ಇಂಟ್ಯೂಷನ್ ಪವರ್ ನಿಮಗೆ ತುಂಬಾ ಸಾರಿ ಸಾರಿ ಹೇಳ್ತಾ ಇದೆ. ಬಟ್ ನೀವೇನು ಮಾಡ್ತಾ ಇದ್ದೀರಾ, ಅದರಿಂದ ನೀವು ಮುಂದೆ ಹೋಗ್ತಾನೆ ಇಲ್ಲ. ಮುಂದೆ ನೀವು ನಿಮ್ಮನ್ನು ನೀವೇ ನೋವಿಗೆ ಸಿಲುಕು ಹಾಕ್ಕೊಂಡಿದ್ದೀರಾ, ನಿಮ್ಮನ್ನೇ ನೀವೇ ಗ್ರಹಣದ ರೂಪದಲ್ಲಿ ಮುಳುಗು ಹಾಕ್ಕೊಂಡಿದ್ದೀರಾ. ಅಂದರೆ ನಿಮ್ಮ ಮನಸ್ಸು ಯಾವ ರೀತಿ ಹೇಳುತ್ತೆ ಅದನ್ನು ನೀವು ಕೇಳದೆ ನಿಮ್ಮಲ್ಲಿರುವಂತಹ ನೆಗೆಟಿವಿಟಿನ ಜಾಸ್ತಿಯಾಗಿ ಯೋಚನೆ ಮಾಡ್ತಾ ನೀವು ಭಯದಲ್ಲಿ ಜೀವನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಕ್ವೀನ್ ಆಫ್ ಸಾರ್ಟ್ಸ್ ಅಂದರೆ ಇಲ್ಲಿ ನಿಮಗೆ ಯಾವ ರೀತಿ ಸಂದೇಶ ಕೊಡ್ತಾ ಇದ್ದಾರಪ್ಪ ಅವರು ಅಂತ ಹೇಳಿದರೆ, ನೀವು ತುಂಬಾ ನೇರವಾದ ವ್ಯಕ್ತಿ, ಸತ್ಯ ಹೇಳುವಂತಹ ವ್ಯಕ್ತಿ, ನಿಮ್ಮ ವ್ಯಕ್ತಿತ್ವ ತುಂಬಾ ಸ್ಟ್ರಾಂಗ್ ಇದೆ, ಮುಖಕ್ಕೆ ಹೊಡೆದಂಗೆ ನೀವು ಮಾತಾಡೋದು, ಬೇರೆ ಯಾವುದೇ ವಿಚಾರ ಆಗಿರ್ಬೋದು, ಇದರಿಂದ ನೀವು ತುಂಬಾ ನೋವುಗಳನ್ನು ಅನುಭವಿಸ್ತಾ ಇದ್ದೀರ. ಅಂದರೆ ಇವತ್ತಿನ ಜನ ಜನ್ರೇಷನಲ್ಲಿ ನಾವು ಎಷ್ಟು ನಾವು ಬೇರೆಯವರಿಗೆ ಸ್ಮೂತಾಗಿ ಮೃದುವಾಗಿ ಹ್ಯಾಂಡ್ಲ್ ಮಾಡ್ತೀವಿ ಅಷ್ಟು ನಮ್ಮ ಕೂಡ ಚೆನ್ನಾಗಿರ್ತಾರೆ. ಅದನ್ನು ಬಿಟ್ಟು ನಾವು ಮಾತಾಡುವ ರೀತಿ ಒಬ್ಬೊಬ್ಬರು ಅಬ್ಸರ್ವ್ ಮಾಡ್ತಾರೆ. ನಾವು ಯಾವ ರೀತಿ ಅವ್ರ ಜೊತೆ ಕನೆಕ್ಟ್ ಆಗಿರ್ತೀವಿ, ನಾವು ಯಾವ ರೀತಿ ಮಾತಾಡ್ತಾ ಇರ್ತೀವಿ, ಒಂದು ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ಕೆಲಸ ಮಾಡೋ ಜಾಗದಲ್ಲಿ ಆಗಿರ್ಬೋದು, ಅಥವಾ ನಾವು ಯಾವುದೇ ಒಂದು ವ್ಯವಹಾರ ಮಾಡ್ತಾ ಇರ್ಬೋದು, ಎಲ್ಲ ವಿಚಾರದಲ್ಲಿಯೂ ನಿಮಗೆ ಗೊಂದಲ ಇರುತ್ತೆ. ಏಕೆಂದರೆ ಈಗ ನಾವು ಮಾತಾಡುವಂಥ ರೀತಿ ನಾವು ಸತ್ಯನೇ ಇರುತ್ತೆ, ಸ್ಟ್ರಾಂಗಾಗಿ ಇರುತ್ತೆ. ಬಟ್ ನಮ್ಮ ಎದುರಿಗಿರುವಂತಹ ವ್ಯಕ್ತಿ ಅದು ನಮ್ಮ ಮಾತು ಸರಿ ಅನ್ನಿಸ್ದೇ ಇರ್ಬೋದು, ಕೋಪ ಬರ್ಬೋದು, ಹಠ ಬರ್ಬೋದು. ಅವ್ರು ಇಷ್ಟೆಲ್ಲ ನಮ್ಮ ಜೊತೆ ಹೀಗಿದಾರಲ್ಲ, ನಾನು ಏಕೆ ಮಾಡಬೇಕು, ನಾನು ಯಾಕೆ ಅವ್ರ ಮಾತು ಕೇಳಬೇಕು, ಅನ್ನೋ ರೀತಿ ಇರುವಂತಹ ವ್ಯಕ್ತಿತ್ವ ಹೊಂದಿರ್ತಾರೆ. ಹಾಗಾಗಿ ನಾವು ಎಷ್ಟು ಅದನ್ನು ಶಾಂತವಾಗಿ ಹೊಂದ ಹೊಂದ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವೋ ಅದು ನಮ್ಮಲ್ಲಿರುವಂತಹ ಶಕ್ತಿನ ಇನ್ನೂ ಹೆಚ್ಚು ಮಾಡುತ್ತೆ. ನಾವು ಸ್ಟ್ರಾಂಗ್ ಆಗಿದ್ದೀವಿ ನಿಜ, ನಾವು ಸತ್ಯ ಹೇಳ್ತೀವಿ ನಿಜ, ಎಲ್ಲಿ ಸತ್ಯ ಹೇಳಬೇಕು, ಎಲ್ಲಿ ನಿಜ ಹೇಳಬೇಕು, ಎಲ್ಲಿ ಸಮಾಧಾನ ರೀತಿಯಿಂದ ಹೇಳಬೇಕು, ಅಷ್ಟು ನಾವು ಮಾಡಿದ್ವಿ ಅಂದರೆ ನಮ್ಮ ಕೆಲಸಗಳು ಇನ್ನೂ ಸಕ್ಸಸ್ಫುಲ್ಲಾಗಿ ಬೇಗನೆ ಆಗ್ತವೆ ಅನ್ನೋದು ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. Ace of pentacle ace of pentacle ಅಂತ ಹೇಳಿದರೆ ಯೂನಿವರ್ಸ್ ನಿಮಗೆ ಹೊಸದಾಗಿ ಏನು ನಿಮಗೆ ಕೆಲಸ ಕೇಳಿ ವಿಶ್ವ ಏನಾದ್ರು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅಂದರೆ ಹೊಸದಾಗಿ ಕೆಲಸ ಸಿಗುವಂತಹದ್ದು, ನಿಮ್ಮ ಹೊಸದಾದ ನಿಮ್ಮ ಯೋಚನೆಗಳಿಗೆ ಹೊಸದಾದ ದಾರಿ ಸಿಗ್ತಾ ಇರ್ಬೋದು, ಅಥವಾ ನೀವು ಬೇರೆ ದಾರಿ ಹುಡ್ಕೊಳ್ಳೋಕ್ಕೆ ನಿಮಗೆ ದಾರಿಯಾಗಿ ಯಾರಾದರೂ ಒಬ್ಬರು ಬಂದು ಯೂನಿವರ್ಸಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಾ ಇರ್ಬೋದು, ಅಥವಾ ಹೊಸದಾಗಿ ರಿಲೇಷನ್ಶಿಪ್ ಸ್ಟಾರ್ಟ್ ಆಗ್ತಾ ಇರ್ಬೋದು. ನಿಮ್ಮಲ್ಲಿರುವಂಥ ಹೊಸದಾದ ಯೋಚನೆಗಳು, ಈಗ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿರ್ಬೋದು, ಅಥವಾ ಕೆಲಸ ಜಾಬ್ಸ್ ಹೊಸದಾಗಿ ಕೆಲಸ ಹುಡುಕ್ತಾ ಇರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಬಿಸ್ನೆಸ್ ಮಾಡ್ತಿರ್ಬೋದು, ಫೈನಾನ್ಷಿಯಲಿ ನೀವು ಏನೇ ಒಂದು ಮಾಡ್ತಾಯಿದ್ರು ಈ ತಿಂಗಳಲ್ಲಿ ಅಥವಾ ಯೂನಿವರ್ಸು ನಿಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ನಿಮಗೆ ನೀವು ಕೇಳಿದ್ದನ್ನು ಕೊಡೋಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳಿ ಯೂನಿವರ್ಸ್ ಕನೆಕ್ಟ್ ಮಾಡ್ತಾ ಇದ್ದಾರೆ. ಈಗ ಪಿತೃಪಕ್ಷ ಅಂದರೆ ಈಗ ನಾವು ಈಗ ನಡೀತಾ ಇರೋದು ಪಿತೃಪಕ್ಷ ಅಂದರೆ ಪೂರ್ವಜರ ಸ್ಮರಣೆ ಮಾಡುವಂತಹ ಟೈಮ್. ಅಂದರೆ ನಾವು ಈ ಈ ಸಂದರ್ಭದಲ್ಲಿ ನಮ್ಮ ಪೂರ್ವಜರನ್ನ ನಾವು ಹೃದಯಪೂರ್ವಕವಾಗಿ ಅವರ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಅವರನ್ನು ಸ್ಮರಣೆ ಮಾಡ್ತಾ ಇರ್ತೀವಿ. ಅಂಥ ಸ್ಮರಣೆ ಮಾಡುವಂತಹ ಸಂದರ್ಭದಲ್ಲಿ ನೀವು ಕೇಳಿದ್ದನ್ನೆಲ್ಲ ಕೊಡುವಂತಹ ಸಂದರ್ಭ ಈ ಇದಾಗಿರುತ್ತೆ. ಅಂದರೆ ನಾವು ನಮ್ಮ ಕನಸುಗಳು ಈಡೇರಲು ನಮ್ಮ ಪೂರ್ವಜರ ಸಪೋರ್ಟ್ ಬೇಕೇ ಬೇಕು, ಆಶೀರ್ವಾದ ಬೇಕೇ ಬೇಕು. ಯೂನಿವರ್ಸು ದೇವತೆಗಳು ಸಹಿತ ಸಪೋರ್ಟ್ ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಪೂರ್ವಜರು ಸಹಿತ ನಿಮ್ಮ ಜೊತೆ ಇದ್ದಾರೆ ಅನ್ನೋದನ್ನು ಈ ಕಾರ್ಡ್ ಹೇಳ್ತಾ ಇದೆ. ಅಂದರೆ ನೀವು ಏನು ಕೇಳ್ತೀರಾ, ನೀವು ಏನು ಮಾಡ್ತೀರಾ, ಅವರನ್ನು ಯಾವ ರೀತಿ ಸ್ಮರಣೆ ಮಾಡ್ತೀರಾ, ಅವ್ರನ್ನ ಯಾವ ರೀತಿ ಪೂಜೆ ಮಾಡ್ತೀರಾ, ಅಷ್ಟು ನಿಮಗೆ ಸಪೋರ್ಟಿವ್ ಆಗಿ ನಿಮ್ಮ ಪೂರ್ವಜರು ಸಹಿತ ನಿಮ್ಮ ಜೊತೆ ನಿಂತಿದ್ದಾರೆ. ಇಲ್ಲಿ ಟೆನ್ ಆಫ್ ಸ್ವರ್ಡ್ಸ್ ಅಂದರೆ ಟೆನ್ ಆಫ್ ಸ್ವರ್ಡ್ಸ್ ಹೊಸದಾಗಿ ನಿಮ್ಮೆಲ್ಲ ಕಷ್ಟಗಳು ಹೊರಹೋಗಿ ನಿಮಗೆ ಮತ್ತೆ ಹೊಸದಾದ ಪ್ರಪಂಚ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ನಿಮ್ಮ ಲೈಫಲ್ಲಿ ಏನು ಕಳ್ಕೊಂಡಿದ್ದೀರ ಅದು ಹೊಸದಾಗಿ ಮತ್ತೆ ನಿಮ್ಮ ಜೀವನದಲ್ಲಿ ಹುಟ್ಟುತ್ತಾ ಇದೆ, ಪುನರ್ಜನ್ಮ ತಗೋತಾ ಇದೆ. ನೀವು ಹೊಸದಾಗಿ ರಿಲೇಷನ್ಶಿಪ್ ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡ್ಬೋದು, ಅಥವಾ ಫೈನಾನ್ಷಿಯಲಿ ಹೊಸದಾಗಿ ನಿಮಗೆ ಸಕ್ಸಸ್ ಕಾಣ್ತಾ ಇರ್ಬೋದು. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ವ್ಯಕ್ತಿ ಹೊಸದಾಗಿ ಪರಿಚಯ ಆಗ್ಬೋದು. ನೀವು ಇಷ್ಟು ದಿನ ಏನು ಕಷ್ಟಪಟ್ಟಿದ್ರಿ ಆ ಕಷ್ಟಕ್ಕೆ ಸಕ್ಸಸ್ ಅನ್ನೋದು ಸಿಗ್ತಾ ಇರ್ಬೋದು. ಇಲ್ಲಿ ಹತ್ತು ತಿಂಗಳಲ್ಲಿ ನೀವು ಏನು ಬಯಸಿದ್ರಿ, ನಿಮ್ಮ ಜೀವನದಲ್ಲಿ ಏನು ಬರಬೇಕಾಗಿತ್ತು ಅದು ನಿಮ್ಮ ಲೈಫಲ್ಲಿ ಮತ್ತೆ ಬರ್ತಾ ಇದೆ, ನಿಮಗೆ ಸಪೋರ್ಟ್ ಮಾಡ್ತಾ ಇದೆ. ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಪೂರ್ವಜರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿರುವಂತಹ ಪ್ರೀತಿ, ವಿಶ್ವಾಸ, ನೀವು ನಂಬಿಕೆ ಇಟ್ಟಂತಹ ದೇವನ ದೇವತೆಗಳು ಅಥವಾ ನಿಮ್ಮ ನೀವು ಆರಾಧನೆ ಮಾಡುವಂಥ ದೇವತೆಗಳು, ನಿಮ್ಮ ಪೂರ್ವಜರು ನಿಮಗೆ ಸಪೋರ್ಟಿವ್ ಆಗಿ ನಿಂತು ನಿಮ್ಮ ಕೆಲಸಗಳಿಗೆ ಬೆಂಬಲವಾಗಿ ನಿಂತಿದ್ದಾರೆ. ನೀವು ಕೇಳುವಷ್ಟು ನಿಮಗೆ, ನೀವು ಏನೇನೆಲ್ಲ ಕೇಳಿದರೆ ಅವರ ಹತ್ರ ಆ ಎಲ್ಲ ವಿಶ್ಗಳು ಫಿಲ್ಫುಲ್ ಆಗ್ತಾ ಇದ್ದಾವೆ. ಯಾಕಪ್ಪ ಆ ಥರ ಹೇಳಿದೆ ಅಂದರೆ, ಇಲ್ಲಿ ವಿಶ್ ಫಿಲ್ಫುಲ್ ಕಾರ್ಡ್ ಬಂದಿದೆ. ಅಂದರೆ ನೈನ್ ಆಫ್ ಕಪ್ಸ್. ನಿಮ್ಮ ಜೀವನದಲ್ಲಿ ಏನೆಲ್ಲ ನೀವು ಬಯಸಿದ್ರಿ, ನೀವು ಕೂತು ತಿನ್ನುವಷ್ಟು ನಿಮ್ಮ ಜೀವನಕ್ಕೆ ಮತ್ತೆ ನೀವು ಇಷ್ಟಪಟ್ಟಂತೆ ನೀವು ದುಡ್ದಂಥದ್ದು, ನಿಮಗೆ ಬೇಕಾಗಿರುವಂಥದ್ದು, ನಿಮ್ಮ ಜೀವನದಲ್ಲಿ ಏನು ನೀವು ಆಸೆ ಪಟ್ಟಿದ್ದರೆ, ನೀವು ಏನು ಮ್ಯಾನಿಫೆಸ್ಟ್ ಮಾಡಿದ್ರಿ, ಅದೆಲ್ಲ ನಿಮ್ಮ ಜೀವನದಲ್ಲಿ ಯೂನಿವರ್ಸ್ ಕೊಡಲು ಸಿದ್ಧರಾಗಿದ್ದಾರೆ. ಇಲ್ಲಿ ಸಹಿತ ಬಾಟಮ್ ಆಫ್ the card ಮತ್ತು ಏಸ್ ಆಫ್ ಪೆಂಟ್ ಸ್ವಾರ್ಡ್ಸ್ ಅಂತ ಬಂದಿದೆ. ಅಂದರೆ ನ್ಯೂ ಬಿಗಿನಿಂಗ್, ನಿಮ್ಮ ಲೈಫಲ್ಲಿ ಹೊಸ ಹೊಸದಾಗಿ ನಿಮ್ಮ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಲೈಫಲ್ಲಿ ಒಳ್ಳೆ ಅಪರ್ಚುನಿಟಿಗಳು ಬರ್ತಾ ಇದೆ. ಇನ್ನು ಇಲ್ಲಿ ಏನಪ್ಪ ಹೇಳಬೇಕಾಗಿದೆ ಅಂದರೆ, ಯೂನಿವರ್ಸು, ನಿಮ್ಮ ಪೂರ್ವಜರು ನಿಮಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅಂದಮೇಲೆ ಇನ್ನೂ ನಿಮಗೆ ನಾಳೆ ಪೋರ್ಟಲ್ ಇದೆ, ನೈನ್ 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 ಪೋರ್ಟಲ್ ಇದೆ. ನಿಮ್ಮ ಮ್ಯಾನಿಫೆಸ್ಟ್ ಏನಾದರೂ ನಿಮಗೆ ಇನ್ನೂ ಹೆಚ್ಚು ಬೇಗ ಆಗಬೇಕು ಅಂತ ಹೇಳಿದರೆ, ನೈನ್ ನೈನ್ ಪೋರ್ಟಲ್ ಇರೋದ್ರಿಂದ, ಅಂದರೆ ಯೂನಿವರ್ಸಲ್ ಗೇಟ್ ತೆಗೆದಿರುತ್ತೆ. ಆ ಗೇಟ್ ಓಪನ್ ಆಗಿರುವಾಗ ನಾವು ಏನೆಲ್ಲ ಮ್ಯಾನಿಫೆಸ್ಟ್ ಮಾಡಿರ್ತೀವಿ, ನಮ್ಮ ಲೈಫಿಗೆ ಏನು ಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದನ್ನೆಲ್ಲ ಮತ್ತೆ ಪಡ್ಕೊಳ್ಳೋಕ್ಕೆ ನಾಳೆ ವಿಶ್ಗಳನ್ನು, ನಿಮ್ಮ ಜೀವನಕ್ಕೆ ಏನು ಬೇಕಾಗಿರುತ್ತೋ ಅದನ್ನು ವಿಶನ್ನು ಮ್ಯಾನಿಫೆಸ್ಟ್ನ ಮಾಡಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿದರೆ ನಿಮ್ಮ ಜೀವನದಲ್ಲಿ ಇನ್ನೂ ಬೇಗ ನೀವು ಅಂದ್ಕೊಂಡದ್ದು ನಿಮ್ಮ ಲೈಫಲ್ಲಿ ಮತ್ತೆ ಆದಷ್ಟು ಬೇಗ ಸಿಗುತ್ತೆ. ಈ ಮ್ಯಾನಿಫೆಸ್ಟ್ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ನಿಮಗೆ ಇನ್ನೂ ಯೂನಿವರ್ಸಲ್ಲಿ ಸಪೋರ್ಟ್ ಸಿಗುತ್ತೆ, ಯೂನಿವರ್ಸಲ್ಲಿ ಡೈರೆಕ್ಟ್ ಸಪೋರ್ಟ್ ನಿಮಗೆ ಸಿಗುತ್ತೆ. ಯಾರೆಲ್ಲ ಇನ್ನೂ ಹೆಚ್ಚಿಗೆ ಸಪೋರ್ಟ್ ಬೇಕು, ನಮಗೆ ಯೂನಿವರ್ಸ್ ಸಪೋರ್ಟ್ ಬೇಕು ಅಂತ ಹೇಳಿ ಬಯಸ್ತಾ ಇದ್ದಾರೋ, ನಾಳೆ ಪೋರ್ಟಲ್ ಇದೆ. ಆ ಪೋರ್ಟಲಿಂದ ನಿಮ್ಮ ಮ್ಯಾನಿಫೆಸ್ಟಿಂಗ್ ಮಾಡಿದ್ರಿಂದ, ನೀವು ಯಾವ ರೀತಿ ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ ಅಷ್ಟು ನಿಮಗೆ ಯೂನಿವರ್ಸಲ್ಲಿ ಸಪೋರ್ಟ್ ಸಿಗುತ್ತೆ ಅನ್ನೋದು ಇವು ನಾಳೆ ಪೋರ್ಟಲ್ನ ವಿಶೇಷ ಆಗಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. Thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you universe, thank you masters, thank you gods, thank you so much.